ಮಕ್ಕಳ ನಡವಳಿಕೆಯ ಬಗ್ಗೆ ಪಾಲಕರ ಜವಾಬ್ದಾರಿ ಹೀಗಿರಲಿ. ಪಾಲಕರೇ, ನಿಮ್ಮ ಮಕ್ಕಳಿಗಾಗಿ ನೀವು ದಿನದ ಸ್ವಲ್ಪ ಸಮಯವನ್ನು ಮೀಸಲಾಗಿಡಿ. ನಿಮ್ಮ ಕೆಲಸ ಸಂಪಾದನೆಯಲ್ಲೇ ಮುಳುಗಿ ಹೋಗಬೇಡಿ. ನಿಮ್ಮ ಮಕ್ಕಳೊಂದಿಗೆ ಆಡಿ, ಮಾತನಾಡಿ, ಹಲವು ಚಟುವಟಿಕೆಗಳಲ್ಲಿ ಅವರನ್ನು ತೊಡಗಿಸಿಕೊಳ್ಳಿ. ಅಡುಗೆ ಕೆಲಸ, ಮನೆ ಓರಣ ಮಾಡುವುದು, ಶಾಪಿಂಗ್ನಲ್ಲಿ ಅವರನ್ನೂ ಭಾಗವಹಿಸುವಂತೆ ಮಾಡುವುದು ನಿಮ್ಮ ಕೈಯಲ್ಲಿದೆ. ಅವರ ಬೇಕು ಬೇಡಗಳನ್ನು ಕೇಳಿ. ಯಾವುದು ಅಗತ್ಯ, ಯಾವುದು ಅಗತ್ಯವಲ್ಲ ಎಂಬುದನ್ನು ಮನದಟ್ಟು ಮಾಡಿ. ಮಕ್ಕಳ ನಡವಳಿಕೆಗಳು ಇತ್ತೀಚೆಗೆ, ಅದರಲ್ಲೂ ಕೋವಿಡ್ ನೈನ್ಟೀನ್ ಜಾಗತಿಕ ಜಾಡ್ಯ ಕಂಡ ಮೇಲೆ ಮಕ್ಕಳ ನಡವಳಿಕೆಗಳಲ್ಲಿ ಅನೇಕ ನಕಾರಾತ್ಮಕ ಬದಲಾವಣೆಗಳಾಗಿವೆ. ಅವಿಧೇಯತನ. ತಂದೆ ತಾಯಿಗಳ ಮಾತನ್ನು ಅವರು ಕೇಳುವುದಿಲ್ಲ. ತಂದೆ ತಾಯಿಗಳ ಸಲಹೆ ಸೂಚನೆಗಳನ್ನು ಪಾಲಿಸುವುದಿಲ್ಲ. ಏತಿ ಎಂದರೆ ಪ್ರೀತಿ ಎನ್ನುತ್ತಾರೆ. ಮಾಡಬೇಡ ಎಂದಿದ್ದನ್ನು ಮಾಡುತ್ತಾರೆ. ಮಾಡು ಎಂದದ್ದನ್ನು ಮಾಡುವುದಿಲ್ಲ. ಓದು ಕಲಿಕೆಯಲ್ಲಿ ಆಸಕ್ತಿ ಇಲ್ಲ. ಆನ್ಲೈನ್ ಕ್ಲಾಸುಗಳಲ್ಲಿ ಮಕ್ಕಳಿಗೆ ಆಸಕ್ತಿ ಇಲ್ಲ. ಅರ್ಥ ಮಾಡಿಕೊಳ್ಳುವುದು ಕಷ್ಟಕರವೂ ಹೌದು. ಹೀಗಾಗಿ ಓದು ಕಲಿಕೆಯಲ್ಲಿ ಹಿಂದುಳಿಯುತ್ತಿದ್ದಾರೆ. ನಡೆಯದ ಪರೀಕ್ಷೆ ಅಥವಾ ನೆಪ ಮಾತ್ರ ಪರೀಕ್ಷೆಯಿಂದಾಗಿ ಅವರ ಸ್ಪರ್ಧಾತ್ಮಕ ಮನೋಭಾವವು ತಗ್ಗುತ್ತಿದೆ. ಮೊಬೈಲ್ ದುರ್ಬಳಕೆ ಅಥವಾ ಚಟ. ಆನ್ಲೈನ್ ಕ್ಲಾಸಿನಲ್ಲಿ ಭಾಗವಹಿಸಲು ಮಕ್ಕಳಿಗೆ ಸ್ಮಾರ್ಟ್ಫೋನ್ ಕೊಡುತ್ತೇವೆ, ಲ್ಯಾಪ್ಟಾಪ್ ನೀಡುತ್ತೇವೆ. ಅವರು ಮೊಬೈಲಿನಲ್ಲಿ, ಲ್ಯಾಪ್ಟಾಪಿನಲ್ಲಿ ಗೇಮ್ಸ್ ಆಡಲು, ಅಶ್ಲೀಲ ಚಿತ್ರಗಳನ್ನು ನೋಡಲು, ಅನಾರೋಗ್ಯಕರ ಚಾಟ್ನಲ್ಲಿ ಭಾಗವಹಿಸಲು ಪ್ರಾರಂಭಿಸಿ ಅದಕ್ಕೆ ಅವಲಂಬಿತರಾಗುತ್ತಾರೆ. ಕಂಟ್ರೋಲ್ ಮಾಡಲು ತಂದೆ ತಾಯಿ ಪ್ರಯತ್ನಿಸಿದರೆ ಸಿಟ್ಟಾಗುತ್ತಾರೆ. ವಸ್ತು ನಾಶ ಮಾಡಲು ಪ್ರಯತ್ನಿಸುತ್ತಾರೆ. ಆತ್ಮಹತ್ಯೆಯ ಧಮಕಿ ಹಾಕುತ್ತಾರೆ. ಭಯ, ಕೋಪ, ಬೇಸರ ಇತ್ಯಾದಿ ನಕಾರಾತ್ಮಕ ಭಾವನೆಗಳು ಹೆಚ್ಚುತ್ತಿದೆ. ಅನಗತ್ಯ ಹಾಗೂ ವಿಪರೀತ ಆತಂಕ ಭಯದಿಂದಲೂ, ಸಿಟ್ಟು ಕೋಪಗಳಿಂದಲೋ, ಬೇಸರ ದುಃಖಗಳಿಂದಲೋ ಬಳಲುತ್ತಾರೆ. ಇದರಿಂದಾಗಿ ಅವರ ಆಹಾರ ಸೇವನೆ, ನಿದ್ದೆ, ದೈಹಿಕ ಸ್ವಚ್ಛತೆ ಹಾಗೂ ನಿತ್ಯ ಜೀವನದ ಚಟುವಟಿಕೆಗಳು ಏರುಪೇರಾಗಿವೆ. ಸಮಯಕ್ಕೆ ಸರಿಯಾಗಿ ಅವರು ಯಾವುದನ್ನು ಮಾಡುವುದಿಲ್ಲ. ಅಶಿಸ್ತು, ಸೋಮಾರಿತನ ಹೆಚ್ಚುತ್ತಿದೆ. ಬೊಜ್ಜುತನ. ಆಟವಿಲ್ಲ, ವ್ಯಾಯಾಮವಿಲ್ಲ. ಹೆಚ್ಚು ಜಂಕ್ ಫುಡ್ ಸೇವನೆಯಿಂದ ಕೆಲವು ಮಕ್ಕಳ ತೂಕ ಹೆಚ್ಚುತ್ತಿದೆ. ಬೊಜ್ಜುತನ ಬೆಳೆಯುತ್ತಿದೆ.